Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಈ ದಿನ ತಮ್ಮ ಹತ್ತಿರ ಎರಡು ಗಾದೆಗಳನ್ನು ಸೇರಿಸಿ ಒಂದು ಕಥೆಯನ್ನು ಹೇಳ್ತಾ ಇದ್ದೇನೆ. ಒಂದು, ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಇನ್ನೊಂದು, ಹಾವನ್ನ ಹೊಡೆದು ಹದ್ದಿಗೆ ಹಾಕಿದ್ರು. ಈ ಎರಡು ಗಾದೆಗೆ ಒಂದು ಕಾಲ್ಪನಿಕ ಆದರೂ ವಾಸ್ತವಿಕಕ್ಕೆ ಮೆರಗು ಕೊಟ್ಟಿರುವಂತಹ, ಲೇಪ ಹಚ್ಚಿರುವಂತಹ ಕತೆ. ದಯಮಾಡಿ ತಾವು ಕೇಳಿ ಅನಂತರ ತಮ್ಮ ಅಭಿಪ್ರಾಯವನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಸ್ನೇಹಿತರೆ, ಒಬ್ಬ ಅಧಿಕಾರಿ ಮಹಾಭ್ರಷ್ಟ, ಆದರೆ ಭಾಳ ಬುದ್ಧಿವಂತ. ಹೇಗೆ ದುಡ್ಡು ಹೊಡಿಬೇಕು, ಅದನ್ನು ಹೇಗೆ ನನಗೆ ಕೆಟ್ಟ ಹೆಸರು ಬರೆದಿದ್ದ ಹಾಗೆ, ನಾಳೆ ದಿವಸ ಯಾರಾದರೂ ರೈಡ್ ಮಾಡಿದ್ರೂ ನನ್ನ ಹತ್ರ ಏನೂ ಸಿಗಬಾರ್ದು ಅನ್ನೋ ಮೊದಲನೇ ರೀತಿಯಲ್ಲಿ ಪ್ಲ್ಯಾನ್ ಮಾಡ್ಕೊಂಡಂಥವ್ನು. ಅವನೇನು ಮಾಡ್ದ ಅಂದರೆ, ಅವನ ಹೆಂಡತಿಯ ತಮ್ಮ ಅಂದರೆ ಭಾವ, ಅವನಿಗೇನು ಮಾಡೋನು, ಅವನದು ಹಳ್ಳಿಯೊಳಗೆ ಜಮೀನಿತ್ತು, ಅದು ಕುಷ್ಕಿ ಜಮೀನು. ಇವನು ಈ ಅಧಿಕಾರಿ ಏನು ಮಾಡ್ದ, ತನ್ನ ಹೆಂಡತಿಯ ತಮ್ಮನ ಹತ್ರ ಹೋಗಿ, ನೋಡು, ನಿನ್ನ ಕುಷ್ಕಿ ಜಮೀನಿದೆಯಲ್ಲ, ಆ ಜಮೀನಿಗೆ ನಾನು ಹಣ ಕೊಡ್ತೇನೆ, ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡ್ತೇನೆ, ನನ್ನ ಹೆಸರು ಎಲ್ಲೂ ಬರಬಾರ್ದು, ನಾನು ರಿಟೈರ್ಡ್ ಆದ ಮೇಲೆ ನನಗೆ ಆ ಜಮೀನು ನೀನು ಕೊಡಬೇಕು, ನಿನಗೆ ಇಷ್ಟು ಜಮೀನು, ನನಗಿಷ್ಟು ಜಮೀನು, ಎಲ್ಲ ನಿನ್ನ ಹೆಸರಿನಲ್ಲೇ ಇರಲಿ, ನನ್ನ ಹೆಸರು ಏನೂ ಬೇಡ, ರಿಟೈರ್ಡ್ ಆದ ಮೇಲೆ ನೀ ನನಗೆ ಅದನ್ನು ವಹಿಸ್ಕೊಡ್ಬೇಕು. ಆಮೇಲೆ ನೋಡೋರ ಕಣ್ಣಿಗೆ ನನಗೂ ನಿನಗೂ ಜಗಳ ಇದ್ದ ಹಾಗೆ, ಯಾವುದೇ ರೀತಿಯಲ್ಲಿ ವಿಶ್ವಾಸ ಇದ್ದಂಗೆ ಇರಬಾರ್ದು, ನೀನು ನನಗೆ ಬೈತಾನೇ ಇರಬೇಕು, ನಾನು ಸಹ ನನಗೂ ನಿನಗೂ ಸಂಬಂಧ ಇಲ್ಲ ಅನ್ನೋ ಹಾಗೆ ನಾನು ವರ್ತನೆ ಮಾಡ್ತಾನೆ ಅಂತ ಹೇಳಿ ಒಳಗೊಳಗಡೆಗೆ ಮಾತಾಡ್ಕೊಂಡ್ರು. ಅವನು ಪಾಪ ಹಳ್ಳಿ ಒಳಗಿದ್ದವನಲ್ವಾ, ಹೆಂಡತಿಯ ತಮ್ಮ, ಅವನೇನಂದ, ಆಯಿತು ಭಾವ ಹಾಗೆ ಮಾಡಿದ್ದು. ಯಾಕೆ ದೊಡ್ಡ ಅಧಿಕಾರಿ ಇವನು, ಸರಿ ಬಾಬಾ, ಹಾಗೆ ಮಾಡೋಣ ಅಂತ. ಇವನೇನು ಮಾಡ್ದ, ಈ ಅಧಿಕಾರಿ ಇದ್ದಾನಲ್ಲ, ಬಹಳ ಬುದ್ಧಿವಂತ, ನಾನು ಮೊದಲೇ ಹೇಳಿದ್ದೆ ನೋಡಿ, ಭ್ರಷ್ಟ ಮತ್ತು ಬುದ್ಧಿವಂತ, ಹೆಂಡತಿಯ ತಮ್ಮ ದಡ್ಡ, ಅಂದರೆ ಓದು ಬರಹ ಅಂಥದ್ದೇನಿಲ್ಲ, ಇವನು ನನ್ನಿಂದ ಅಂದರೆ ಇವನಿಂದ ನನಗೇನೋ ಮೋಸ ಆಗೋದಿಲ್ಲ ಅನ್ನುವಂತಹ ಭ್ರಮೆಯೊಳಗಿದ್ದಂಥವನು. ಹಾಗಾಗಿ ಏನು ಮಾಡೋನು, ಇಲ್ಲಿ ದುಡ್ಡು ಹೊಡೆದಿದ್ದಾನೆಲ್ಲ ನಿಧಾನವಾಗಿ ಅವನಿಗೆ ತನ್ನ ಹೆಂಡತಿಯ ತಮ್ಮನಿಗೆ ಕೊಡ್ತಾ ಇದ್ದ. ಹಾಗೆ ಯಾರಿಗೂ ಗೊತ್ತಿಲ್ದಂಗೆ ಮಧ್ಯ ಮಧ್ಯೆ ಹೋಗಿ ಪಾರ್ಟಿ ಮಾಡ್ಕೊಂಬರೋದು. ಮೊದಲು ಏನು ಒಂದು ಹತ್ತು ಹದಿನೈದು ಎಕರೆ ಕುಷ್ಕಿ ಏನು ಬೆಳೀತಿರ್ಲಿಲ್ಲ. ಅಲ್ಲಿ ಅವನೇನು ಮಾಡೋ, ಬೋರ್ವೆಲ್ ತೆಗೆಸ್ತಾ, ಅಡಿಕೆ ತೋಟ ಮಾಡಿಸ್ತಾ, ಪಕ್ಕದ ಒಂದಿಷ್ಟು ಕುಷ್ಕಿ ಜಮೀನು ಇತ್ತು ಅದನ್ನೂ ತಗಂಡ. ಸುಮಾರು ನೋಡಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಎಕರೆವರೆಗೂ ಬಂದ್ಬಿಡ್ತು. ಆಮೇಲೆ ಅಲ್ಲಿಗೇನು ಟ್ರ್ಯಾಕ್ಟರ್ ಬೇಕಾ, ಪ್ರತಿಯೊಂದನ್ನು ಬೋರ್ವೆಲ್ ತೆಗೆಸ್ಕೊಟ್ಟ. ಅಲ್ಲಿಗೆ ಏನೇನು ಬೇಕು ಸವಲತ್ತು ಅಷ್ಟನ್ನು ಹೊಡೆದ ಹೊಡೆದಿರೋ ದುಡ್ಡುಗಳನ್ನೆಲ್ಲ ತಗೊಂಬರೋದು, ಇವನಿಗೆ ಕೊಡೋದು. ನೋಡೋರ್ ಕಣ್ಣಿಗೇನು ಅಂತಂದರೆ, ಏಯ್ ಇವನಿಗೂ ಆ ಭಾವನಿಗೂ ಆಗೋದೇ ಇಲ್ಲ ಮಾರ, ಸಿಕ್ಕಾಪಟ್ಟೆ ಅವರಿಬ್ಬರಿಗೂ ವೈರತ್ವ, ಅದೇ ಥರ ಬೆಳೆಸ್ಕೊಂಡ್ಬಿಟ್ಟಿದ್ದ. ಜ ಅವನ ಜೊತೆ ಕೆಲಸ ಮಾಡ್ತಿದ್ರಲ್ಲ ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳು, ಇಷ್ಟೊಂದು ದುಡ್ಡು ಹೊಡಿತಾನೆ, ಆಫೀಸಿಗೆ ಬರ್ಬೇಕಾದ್ರೆ ಸರಳವಾದ ಬಟ್ಟೆ, ಏನಪ್ಪ ಅಂತ ಒಂದು ಕಾಫಿ ಕುಡಿಬೇಕಾದ್ರೂ ಬಹಳ ಯೋಚನೆ ಮಾಡಿ ಏನೂ ಇಲ್ಲ ಅನ್ನೋ ಹಾಗೆ ಮಾಡೋದು. ಮನೆ ಒಳಗೂ ಅಷ್ಟೇ, ಯಾವ ಒಂದು ಐಷಾರಾಮಿಯ ವಸ್ತುಗಳೂ ಇಲ್ಲ. ಅವನ ಮಕ್ಕಳನ್ನು ಸಹ ಬಹಳ ಏನೋ ಕಷ್ಟಪಟ್ಟು ಓದಿಸ್ತಾ ಇದ್ದಾನೆ ಅನ್ನೋ ಹಾಗೆ ಎಲ್ಲರೂ ಭಾಳ ಆಶ್ಚರ್ಯ. ಯಾರಾದರೂ ಕಂಪ್ಲೇಂಟು ಕೊಟ್ಟಿದ್ದಾರೆ ಬಹಳಷ್ಟು ಜನ, ಇವನು ಮಹಾಭ್ರಷ್ಟಾಧಿಕಾರಿ ಅಂತ ಹೇಳಿ. ಯಾರೇ ಬಂದು ನೋಡಿದ್ರೂ ಏನೂ ಸಿಗೋ ಹಾಗಿಲ್ಲ. ಮನೆಯೊಳಗೆ ನೋಡಿದ್ರೆ ಏನಿಲ್ಲ, ಸರಳತೆ. ಹೋಗಲಿ, ಇವನಿಗೆ ಸಂಬಂಧಿಕರಲ್ಲಿ ಯಾರು ಇದ್ದಾರೆ ಅಂದರೆ, ಈಗ ಇವನ ಹೆಂಡತಿಯ ತಮ್ಮ ಇದ್ದಾನಲ್ಲ ಊರೊಳಗೆ, ಹಳ್ಳಿ ಒಳಗೆ, ಅವನಿಗೂ ಇವನಿಗೂ ಆಗೋದೇ ಇಲ್ಲ. ಇಡೀ ಹಳ್ಳಿ ಹಳ್ಳಿಯೇ ಹೇಳುತ್ತೆ, ಪ್ರತಿಯೊಬ್ಬರಿಗೂ ಗೊತ್ತಾಗಿರೋ ಹಾಗೇನೆ. ಸಣ್ಣ ಪುಟ್ಟ ಕೇಸ್ ಬೇರೆ ಹಾಕೊಂಡ್ಬಿಟ್ಟಿದ್ರು. ಯಾರು? ಈ ಭಾವ, ಹೆಂಡತಿಯ ತಮ್ಮ ಮತ್ತು ಈ ಅಧಿಕಾರಿ. ನೋಡಿ, ಇವನು ಅಷ್ಟೇನೆ ಬಹಳ ಖುಷಿಯಲ್ಲಿದ್ದ, ಯಾರೋ ನಮ್ಮ ಅಧಿಕಾರಿ. ಆಮೇಲೆ ಯೋಚನೆ ಮಾಡೋದ, ಈಗ ನಾನು ರಿಟೈರ್ಡ್ ಆಗಬೇಕಾದ್ರೆ ನನಗೆ ಅರುವತ್ತು ವರ್ಷ ಆಗ್ಬಿಡುತ್ತೆ, ಈಗ ನನಗೆ ನಲವತ್ತೈದು ವರ್ಷ. ಹಳ್ಳಿ ಒಳಗೆ ಸಿಕ್ಕಾಪಟ್ಟೆ ಈಗ ಅಡಿಕೆ ಫಸಲಿಗೆ ಬಂದಂಗೆ ಬಂದ್ಬಿಟ್ಟಿದೆ. ಏನೆಲ್ಲ ಅಂತಂದ್ರೂ ಸುಮಾರು ಈಗ ಮೂವತ್ತು ಮೂವತ್ತು ಎಕರೆವರೆಗಿದೆ. ಅವನಿಗೊಂದು ಐದು ಎಕರೆ ಕೊಟ್ಟರೆ ದಡ್ಡ ಅವನು, ಇನ್ನೊಂದು ನನಗೊಂದು ಇಪ್ಪತ್ತೈದು ಎಕರೆ. ಆ ಇಪ್ಪತ್ತೈದು ಎಕರೆ ಲೆಕ್ಕ ಹಾಕಿದ್ರೆ ಕೋಟಿಗಟ್ಟಲೆ ನನಗೆ ಆದಾಯ ಬರುತ್ತೆ ಅಡಿಕೆ ಫಸಲಿಂದ. ಸುಮ್ಮನೆ ಇಲ್ಲಿ ಒದ್ದಾಡೋದು ಯಾರು, ಹೇಗುವೇ ಈಗ ಇಷ್ಟು ವರ್ಷ ನನಗೆ ಆಗಿರೋದ್ರಿಂದ ಪೆನ್ಷನ್ನು ಬರುತ್ತೆ ಅಂತ ಹೇಳಿ ವಾಲಂಟ್ರಿ ರಿಟೈರ್ಮೆಂಟು ತಗೊಬಿಟ್ಟ.
ಸರಿ, ಕತೆ ಕೇಳಿದ್ರಲ್ಲ, ಇಷ್ಟೆಲ್ಲ ಆದಮೇಲೆ ಹಳ್ಳಿಗೆ ಬಂದ ರಿಟೈರ್ಡ್ ಆದಮೇಲೆ, ಅಂದರೆ ವಾಲಂಟ್ರಿ ರಿಟೈರ್ಮೆಂಟ್ ಬಂದಮೇಲೆ ಹೆಂಡತಿಯ ತಮ್ಮನಿಗೆ, ಏನಪ್ಪ ಈಗ ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಡು ಅಂದ. ಅವನು ದಡ್ಡ ಅಂತ ತಿಳ್ಕೊಂಡಿದ್ನಲ್ಲ, ಅವನು ಸಹ ಬಹಳ ಬುದ್ಧಿವಂತ ಆಗ್ಬಿಟ್ಟಿದ್ದ. ಅವನಂದ, ಯಾವ ಜಮೀನು, ನಿನಗೇನು ತಪ್ಪಾಲು ಅಂತ ಕೇಳ್ದ. ಏಯ್, ಏನು ಮಾತಾಡ್ತೀಯ, ನಾನು ನಿನಗೆ ಇವೆಲ್ಲ ಮಾಡ್ದವ್ ನಾನೇ ತಾನೇ, ನಂದೇ ದುಡ್ಡು ತಾನೇ, ನಾನೇ ತಾನೇ ಇವೆಲ್ಲ ಟ್ರ್ಯಾಕ್ಟ್ರು ಪ್ರತಿ ವರ್ಷ ವರ್ಷನೂ ಇದಕ್ಕೆ ಗೊಬ್ಬರದಿಂದ ಹಿಡಿದು ಪ್ರತಿಯೊಂದು ನೀನು ಕೆಲಸ ಮಾಡಿದೀಯ ಅಷ್ಟೇ, ತಗೋ ನಿನಗೊಂದು ಐದು ಎಕರೆ ತಗೋಬೇಕಾದ್ರೆ ಆ ಕಡೆ ಕೊಡ್ತೀನಿ ಅಂದ. ಅದಕ್ಕೆ ಅವನಂದ, ನೋಡು ಬಾವ, ನನಗೂ ನಿನಗೂ ಸರಿ ಇಲ್ಲ, ನೀನು ನನಗೇನು ಐದು ರೂಪಾಯಿಯೂ ಕೊಟ್ಟಿಲ್ಲ, ಇದು ಕಷ್ಟಪಟ್ಟು ಮ ನಾನು ಬೆವರು ಸುರಿಸಿರುವಂಥದ್ದು, ನೀನು ಅದು ಏನು ಮಾಡ್ತೀಯೋ ಮಾಡ್ಕೋ ಅಂತ. ಈ ಅಧಿಕಾರಿಗೆ ಈಗ ಅಧಿಕಾರ ಇಲ್ಲ. ಇಷ್ಟು ವರ್ಷ ಬೆವರು ಸುರಿಸಿರೋ ದುಡ್ಡನ್ನೆಲ್ಲ ಇಲ್ಲಿ ತಗೊಂಬಂದು, ಆ ಬೆವರು ಸುರಿಸಿದ್ದೆಲ್ಲ ಲಂಚ ಹೊಡೆದಿರೋ ದುಡ್ಡು, ಭ್ರಷ್ಟದೈತೆ, ಭ್ರಷ್ಟಾಚಾರದಿಂದ ಹ ಪಡೆದಿರುವಂಥ ಹೊಡೆದಿರೋ ದುಡ್ಡು ಸ್ನೇಹಿತರೆ ಎಲ್ಲ ತಗೊಂಬಂದು ಇಲ್ಲಿ ಕೊಟ್ಬಿಟ್ಟಿದ್ದಾನೆ. ಅಡಿಕೆ ನೋಡಿದ್ರೆ ತೋಟ ಯಾತ್ರಕ್ಕೆ ಬೆಳೆದ್ಬಿಟ್ಟಿದ್ದಾವೆ, ಫಸಲುಗಳು ನೋಡಬೇಕು. ಅವನಂದ, ನೋಡು ಮಾರಾಯ, ಏನು ನೀನು ಮಾತಾಡ್ತಾ ಇದೀಯ ಅಂತ. ಅದಕ್ಕೆ ಹೆಂಡತಿ ತಮ್ಮ ಅಂದ, ನೋಡಿ ಸುಮ್ಮನೆ ಇಲ್ಲಿ ಬರಬೇಡಿ, ಬಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ನಿಂದು ಅನ್ನೋದಕ್ಕೆ ಏನಿದೆಯಪ್ಪ, ಕೋರ್ಟಿಗೆ ಹೋಗು, ನೀನೇ ನಂಗೆ ದುಡ್ಡು ಕೊಟ್ಟಿದೀಯ, ಯಾವ ಸಂಬಂಧ ನನಗೂ ನಿನಗೂ, ನನ್ನ ಅಕ್ಕನ ಕೊಟ್ಟಿದ್ದೀನಿ, ಮುಗೀತು ಅಲ್ಲಿಗೆ, ನಿನಗೆ ಎಲ್ಲಿಂದ ದುಡ್ಡು ಬರುತ್ತೆ ನನಗೆ ಹಾಕಬೇಕಾದ್ರೆ ಅಂತ. ಇವನಿಗೂ ಮಾತಾಡೋದಕ್ಕೆ ಪವರೇ ಇಲ್ಲ, ಏನಿದೆ ಹೇಳಿ, ಅಧಿಕಾರ ಇಲ್ಲ ಒಂದು. ಎರಡನೇದಾಗಿ ಹೆಂಡತಿಯ ತಮ್ಮನಿಗೆ ಕೊಟ್ಟಿದ್ದಾನಲ್ಲ, ಯಾವುದಕ್ಕೂ ಕೊಟ್ಟಿದ್ದಕ್ಕೆ ಲೆಕ್ಕಿಲ್ಲ, ಪತ್ರ ಇಲ್ಲ, ಗೊತ್ತಾಯ್ತಲ್ಲ. ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ. ಅಷ್ಟೇ ಅಲ್ಲ, ಇಷ್ಟು ವರ್ಷಗಳ ಕಾಲ ಮನೆಯೊಳಗೂ ಅಷ್ಟೇ ಒಂದು ಸಾಮಾನು ಮಾಡ್ಕೊಂಡಿಲ್ಲ. ಅಂದರೆ ಸೌಲಭ್ಯ ನಾವು ಅಂತೀವಲ್ಲ ಐಷಾರಾಮಿ ವಸ್ತುಗಳು ಯಾವುದೂ ಇಲ್ಲ. ಎಲ್ಲ ನೋಡೋರ ಕಣ್ಣಿಗೆ ಬಹಳ ಸರಳವಾದಂಥದ್ದು, ಯಾರೇ ರೈಡ್ ಮಾಡಿದ್ರು ಏನು ಮಾಡಿದ್ರು ಏನೂ ಸಿಕ್ಕಾಕೊಳ್ಬಾರ್ದು ಅನ್ನೋ ರೀತಿಯ ಒಳಗೆ ನೋಡೋರ ಕಣ್ಣಿಗೂ ಅಷ್ಟೇ, ಮಕ್ಕಳನ್ನೂ ಅಷ್ಟೇ ಅಂತ ಅವಕ್ಕೆ ಖುಷಿಯಾಗಿ ತಿನ್ನಿಸಿ ಉಣಿಸಿ ಒಳ್ಳೆ ಮಜಾ ಮಾಡಿಸಿಯೂ ಇಲ್ಲ. ಈ ಕಡೆ ನೋಡಿದ್ರೆ ಕೇವಲ ನಲವತ್ತೈದು ನಲವತ್ತಾರು ವರ್ಷಕ್ಕೆನೆಗೆ ವಾಲಂಟ್ರಿ ರಿಟೈರ್ಮೆಂಟು ತಗೊಂಬಿಟ್ಟಿದ್ದಾನೆ. ಈಗ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ.
ಮೋಸ, ದಗ, ಭ್ರಷ್ಟಾಚಾರ ಮಾಡಿ ಲಂಚ ಹೊಡೆದಿದ್ದಲ್ಲ ದುಡ್ಡು, ಅದನ್ನೇ ಹಾವನ್ನು ಹೊಡೆದಿದ್ದು ಅಂತಂದರೆ ಅದೇ ಅರ್ಥ. ಆ ಬಡವ್ರದ್ದು ಅವ್ರದ್ದು ಇವ್ರದ್ದು ದುಡ್ಡು ಹೊಡೆದಿದ್ದಲ್ಲ ಹದ್ದಿಗೆ ಹಾಕ್ತಾ ಅಂತೇಳಿ ಈ ಭಾವನೆಂಟನಿಗೆ. ಅದು ಒಂದೇ ಅರ್ಥ ಆಯ್ತಲ್ಲ ಸ್ನೇಹಿತರೆ, ಹೇಗಿದೆ? ಹಾವು ಹೊಡೆದು ಹದ್ದಿಗೆ ಹಾಕ್ದ ಅಂತ. ಇನ್ನೊಂದು ವಿಚಾರ ಹೇಳಿದ್ರೆ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅವನಿಗೆ, ಯಾರಿಗೆ? ಭಾವನೆಂಟನಿಗೆ. ಇವನು ದುಡ್ಡು, ಅವನು ಮಜಾ, ಆಸ್ತಿ ಎಲ್ಲ ಅವನಿಗೆ. ಅದಕ್ಕೆ ಹೇಳಿದ್ದು, ಅನ್ಯಾಯದ ದುಡ್ಡಿದೆಯಲ್ಲ, ನಾವು ಎಷ್ಟೇ ಆಲೋಚನೆ ಮಾಡಿದ್ರೂ ಏನೇ ಯೋಚನೆ ಮಾಡಿದ್ರೂ ದಕ್ಕೋದಿಲ್ಲ. ಇದು ಸತ್ಯ. ಇದು ನಾನು ಹೇಳ್ತಾ ಇರುವಂಥದ್ದು ಒಂದು ಕಾಲ್ಪನಿಕ ಕಥೆ ಅಲ್ಲ ಅಂತ ನಾನು ಹೇಳಲೇಬೇಕಾಗತ್ತೆ. ಯಾಕೆ ಅಂತಂದರೆ ಯಾರಿಗೂ ಇದು ಸಂಬಂಧಪಟ್ಟಿಲ್ಲ. ನಾವು ಯಾವುದೇ ಫಿಲಮ್ ನೋಡೋಕ್ಕೋಗಿ, ಏನೇ ನೋಡೋಕ್ಕೋಗಿ, ಅಥವಾ ಕಾದಂಬರಿಗಳಲ್ಲಿ ಏನಂತ ಹೇಳಿರ್ತಾರೆ, ಇದು ಯಾರಿಗೂ ಅನ್ವಯಿಸುವುದಿಲ್ಲ, ಅಕಸ್ಮಾತ್ ಯಾರಿಗಾರು ಅನ್ವಯಿಸಿದ್ರೂ ಅವರು ಅವರು ಅದನ್ನು ಇದು ಮಾಡ್ಕೊಳ್ಳೋ ಹಾಗಿಲ್ಲ ನಮ್ಮದು ಅಂತ ಹೇಳಿ ಕೇಸನ್ನು ದಾಖಲು ಮಾಡೋ ಹಾಗಿಲ್ಲ. ಹಾಗೇನೆ ಇಂಥ ಕಥೆಗಳು ಬಹಳಷ್ಟು ಕಡೆ ನಡೆದಿದೆ. ಅಂದರೆ ಅನ್ಯಾಯದ ಹಣ ಇದೆಯಲ್ಲ, ಅದು ದಕ್ಕೋದಿಲ್ಲ ಅನ್ನುವಂತಹ ನೀತಿಯ ಕತೆ ಇವತ್ತು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸಿದ್ದೇನೆ. ನಿಮ್ಮ ಕಾಮೆಂಟ್ಸ್ ಏನಿದ್ರೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಪ್ರಸಾರ ಮಾಡ್ತಾ ಇದ್ದೀನಲ್ಲ, ಈ ಕಥೆಯನ್ನು ಕೆಳಗಡೆ ಕಾಮೆಂಟ್ಸ್ನಲ್ಲಿ ತಾವು ಅದನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.